ಕೋರ ಸಿನಿಮಾದ ನಟ ನಿರ್ಮಾಪಕ ಪಿ ಮೂರ್ತಿ ಕೊಲ್ಲೂರು ದೇವಸ್ಥಾನದ ಚಂಡಿಕಾ ಯಾಗದಲ್ಲಿ ಭಾಗಿ. ಕೋರ ಸಿನಿಮಾ ರಿಲೀಸ್ ಆಗುವ ಮುನ್ನವೇ ನಟ ನಿರ್ಮಾಪಕ ಪಿ ಮೂರ್ತಿಯವರು ಕೊಲ್ಲೂರು ಶ್ರೀ ಮೂಕಾಂಬಿಕಾ ದೇವಿಯ ದೇವಸ್ಥಾನಕ್ಕೆ ಕುಟುಂಬ ಸಮೇತರಾಗಿ ಮಂಗಳವಾರ ಭೇಟಿ ನೀಡಿ ಶ್ರೀ ಸನ್ನಿಧಾನದಲ್ಲಿ ಚಂಡಿಕಾ ಪೂಜೆಯನ್ನು ಸಲ್ಲಿಸಿ ಶ್ರೀದೇವರ ಮುಡಿಗಂಧ ಪ್ರಸಾದವನ್ನು ಸ್ವೀಕರಿಸಿದರು. ಕೋರ ಸಿನಿಮಾ ಮಾರ್ಚ್ 28ರ ಶುಕ್ರವಾರ ರಿಲೀಸ್ ಆಗಲಿದ್ದು, ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆ ಒಂದೇ ದಿನ ರಿಲೀಸ್ ಆಗಲೆಂದು ಸಿನಿಮಾದ ಯಶಸ್ವಿಗಾಗಿ ಕೊಲ್ಲೂರು ಮಾರಣಕಟ್ಟೆ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆಯನ್ನು ಸಲ್ಲಿಸಿದರು. ಈ ವೇಳೆ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯೆ ಸುಧಾ ಮೊಗವೀರ ಕೊಡೇರಿ ಬೈಂದೂರುರವರು ದೇವಸ್ಥಾನಕ್ಕೆ ಆಗಮಿಸಿದ ಕೋರ ಸಿನಿಮಾದ ನಟ ನಿರ್ಮಾಪಕ ಪಿ ಮೂರ್ತಿಯವರನ್ನು ಗೌರವಿಸಿ ಸನ್ಮಾನಿಸಿದರು. ದೇವಸ್ಥಾನಕ್ಕೆ ಬಂದಿರುವ ಒಂದಷ್ಟು ಭಕ್ತಾದಿಗಳು ಪಿ ಮೂರ್ತಿಯವರ ಅಭಿಮಾನಿಗಳು ಅವರೊಂದಿಗೆ ಸೆಲ್ಫಿಯನ್ನು ಕ್ಲಿಕ್ಕಿಸಿ ಜೈಕಾರ ಹಾಕಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸೇನೆ ರಿಜಿಸ್ಟರ್ ಉಡುಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕಂಚುಗೋಡು, ಉದ್ಯಮಿ ಗೋಪಾಲ್ ಮೊಗವೀರ ಕಾವ್ರಾಡಿ, ನಾಗರಾಜ್ ಬಳ್ಕೂರು, ದಾಮೋದರ ಮೊಗವೀರ ನಾಯಕವಾಡಿ, ಮಲ್ಲಿಕಾರ್ಜುನ್ ಶೆಟ್ಟಿ ಚಿತ್ತೂರು, ಅಂಬಿಕಾ ಯಾನೆ ಅಂಬರೀಶ್ ಕಾರ್ವಿ ಕಂಚುಗೋಡು ಮೊದಲಾದವರು ಉಪಸ್ಥಿತರಿದ್ದರು.
ಪಶ್ಚಾತ್ ಮಂಗಲನೀರಾಜನಂ ಸಮರ್ಪಯಾಮಿ. ಪಶ್ಚಾತ್ ಮಂಗಲನೀರಾಜನಂ ಸಮರ್ಪಯಾಮಿ. ಶ್ರೀರಕ್ಷಾಂ ಧಾರಯಾಮಿ. ಅನುಗ್ರಹ.